ಗುಂಡಪ್ಪ, ಬಸಣ್ಣಯ್ಯ ಎಲ್ಲರೂ ಅಲ್ಲೇ ಕುಕ್ಕಾಳ್ರಿ. ಹ್ಞೂ ಎಲ್ಲರೂ ಅಲ್ಲೇ ಕುಕ್ಕಾಳ್ರಿ. ಸುಮ್ಮನೆ ಸ್ಯಾಣ ಜನ ಇಲ್ಲಿ ಬರಬೇಡ. ಸುಮ್ಮನೆ ಯಾಕೆ ಗುಂಪು ಕಟ್ಕೊಂಡ್ರೆ ತಿರ್ಗಿ ಏನಾನ ಇಲ್ಲಿ ಆಸ್ತಿ ಬಂದರೆ ಗೊತ್ತಾಗ್ಬಿಡುತ್ತೆ. ಎಲ್ಲ ಅಲ್ಲೇ ಕುಕ್ಕಲ್ರಿ. ಹ್ಞೂ ಇವ್ರ ಮಂತ ಕುಕ್ಕಲ್ರಿ, ನಮ್ಮ ಋತಮರ್ ಮಂತಕ್ಕೆ ಅಲ್ಗೋಗ್ರಿ, ಅಲ್ಗೋಗಿ ಮಾತಾಡ್ತೀರಿ. ಹ್ಞೂ ಅಲ್ಗೋಗ್ರಿ ಬಸಣ್ಣಯ್ಯ, ಋತಮರ್ ಮಂತಕ್ಕೆ ಹೋಗ್ರಿ, ಆಗ ಅಲ್ಲೈತೆ, ಋತಮರ್ ಮಂತಕ್ಕೆ ಹೋಗ್ರಿ. ಹ್ಞೂ ಹೋಗ್ರಿ ಸ್ವಲ್ಪ ಹೊತ್ತು. ಹ್ಞೂ ಇಲ್ಲಿ ಅವರು ಅವನ್ನೆಲ್ಲ ಬಂದು ಇಲ್ಲೆಲ್ಲ ಪೊಲೀಸ್ನವ್ರು ಬಂದವರಲ್ಲ, ಸುಮ್ಮನೆ ಯಾಕೆ ಸ್ಯಾನ ಜನ ಗುಂಪು ಕಟ್ಕೊಂಡು ಹೋಗಲ್ರಿ, ಅಲ್ಗೋಗ್ರಿ.
ನಮಸ್ತೆ ಮೇಡಮ್.
ನಮಸ್ತೆ ಸರ್, ಬನ್ನಿ ಸರ್. ಹೆಂಗೋ ಸಮಯಕ್ಕೆ ಸರಿಯಾಗಿ ಬಂದುಬಿಟ್ರೆ, ಈಗಲೇ ಬರ್ತಾ ಇದ್ದಾರೆ ಅವರು. ಬಂದಿದ್ದ ತಕ್ಷಣ ಅವನ್ನ ಅರೆಸ್ಟ್ ಮಾಡಿಬಿಡ್ಬೇಕು ಸರ್. ನನ್ನ ಮಗ ಎಷ್ಟು ಹುಡುಗಿಗೆ ಟಾರ್ಚರ್ ಕೊಡ್ತಾ ಇದ್ದಾನೆ ನನ್ನ ಮದುವೆ ಆಗು ಅಂತಂದರೆ, ಕರ್ಕೊಂಡೋಗಿ ಕಿಡ್ನಾಪ್ ಮಾಡಿದ್ದ ಸರ್, ಕರ್ಕೊಂಡು ಕಿಡ್ನಾಪ್ ಮಾಡಿದ್ದ. ಅದಕ್ಕೆ ಹೋಗಿ ಸ್ವಲ್ಪ ಹೊತ್ತು ಮಾತಾಡ್ತಾ ಇರಲಿ ಅವರು, ಅವ್ರ ಬಾ ಅವನ ಬಾಯಿಂದ ಏನೆಲ್ಲ ಬರುತ್ತೆ ಅಂತ. ನಾನು ಏ ಅವ್ರಿಗೆ ಹೇಳಿದ್ದೀನಿ ಆಲ್ರೆಡಿ. ಹ್ಞೂ ನೀವೆಲ್ಲ ಬಾಯಿ ಬಿಡಿಸ್ರಿ, ಬಾಯಿ ಬಿಡಿಸಿ ಅಂತಾಗ ಅವನೇ ಇಟ್ಕ ಅವನೇ ಬಾಯಿ ಬಿಡಬೇಕೆಲ್ಲ, ಬಚ್ಚಿಟ್ಟಿದ್ದು ಎಲ್ಲ ಆ ರೀತಿ ಬಾಯಿ ಬಿಡಿಸಿ ಅಂತ ಹೇಳಿದ್ದೀನಿ. ಹ್ಞೂ ಎಲ್ಲ ಬಾಯಿ ಬಿಡಿಸ್ತಾರೆ ಸರ್. ಆ ಹುಡುಗಿನ ಕರ್ಕೊಂಡು ಹೋಗಿ ಕಿಡ್ನಾಪ್ ಮಾಡಿಬಿಟ್ಟು ನಾನು ಮದುವೆ ಆಗ್ತೀಯಾ ಇಲ್ವೋ ಅಂತ ತುಂಬ ಟಾರ್ಚರ್ ಕೊಟ್ಟಿದ್ದಾನೆ ಸರ್. ಹ್ಞೂ ಅವನಿಗೆ ಸರಿಯಾಗಿ ಬೆಂಡೈತಿ ಸರ್, ಅವನಿಗೆ ಜೀವಾವಧಿ ಶಿಕ್ಷೆ ಸಿಗಬೇಕು. ಹ್ಞೂ ಆ ರೀತಿ ಮಾಡಿ ಸರ್.
ಇವರು ಬೇರೆ ಕಡೆ ಮದುವೆ ಸೆಟ್ ಮಾಡಿದ್ದಾರೆ. ನನ್ನ ಮದುವೆ ಆಗುವಂತ ಅವ್ನು ಹಿಂಸೆ ಮಾಡ್ತಾ ಇದ್ದಾನೆ. ಹ್ಞೂ ಸರಿ ಸರಿ, ಈ ರೀತಿ ಕಂಪ್ಲೇಂಟ್ ಬಂದಿತ್ತು. ಇನ್ನೇ ನಾವು ಹೊರಡ್ತಿದ್ವಿ, ಸಂಜು ಅನ್ನೋ ಮನೆಗೆ ಹೋಗಿ ಸ್ವಲ್ಪ ಎನ್ಕ್ವೈರಿ ಮಾಡೋಣ, ಎಲ್ಲಿ ಹೋದ ಏನು ಅಂತ ಹೇಳಿ ವಿಚಾರಣೆ ಮಾಡೋಣ ಅಂತೇಳಿ ಹೊರಟಿದ್ವಿ. ನೀವು ಫೋನ್ ಮಾಡೋದಕ್ಕೆ ಅದಕ್ಕೆ ಈ ಕಡೆನೇ ಬಂದುಬಿಟ್ವಿ ಮೇಡಮ್. ಹ್ಞೂ ಬರಲಿ ಅವನು, ಬರಲಿ, ಬಂದಮೇಲೆ ಅವನಿಗೆ ಇರೋ ಗ್ರಾಚಾರ. ಹ್ಞೂ ಅವನಿಗೇನೋ ಭಯ ಇಲ್ಲ ಅನಿಸುತ್ತೆ. ಹ್ಞೂ ನಾನೆಲ್ಲ ನೋಡ್ಕೊಂತೀನಿ ಬಿಡಿ ಮೇಡಮ್, ನೀವು ಟೆನ್ಷನ್ ತಗೋಬೇಡಿ. ರಜಾ ಮಾಡಿದ್ದೀರಾ, ಆರಾಮಾಗಿದ್ದು ಬಿಡಿ, ನಾನೆಲ್ಲ ನೋಡ್ಕೊಂತೀನಿ ಮುಂದ್ಲೋದೇನಿದೆ.
ಅಲ್ಲ ಸರ್, ಆಲ್ರೆಡಿ ಆಲೆ ಮದುವೆ ಸೆಟ್ ಆಗೈತೆ ಆ ಹುಡುಗಿದು. ಮದುವೆ ಸೆಟ್ ಆಗಿರೋ ಅಂಥ ಹುಡುಗಿನ ಇವಾಗ ನನಗೆ ಕೊಟ್ಟು ಮದುವೆ ಮಾಡ್ರಿ, ನನಗೆ ಕೊಟ್ಟು ಮದುವೆ ಮಾಡ್ರಿ, ಹುಡುಗಿ ನನಗೆ ಬೇಕು ಅಂತೇಳಿ ಬಲವಂತ ಮಾಡ್ತಾನಲ್ಲ, ಆ ಹುಡುಗಿಗೂ ಇಷ್ಟ ಇಲ್ಲ. ಮೊನ್ನೆ ಬಂದಿದ್ರು ಸರ್ ನೋಡ್ಕೊಂಡು ಹೋಗಕ್ಕೆ ಅಂತೇಳಿ ಇಲ್ಲಿಗೆ. ಇಲ್ಲ ಅಲೆ ನಾವು ಅಲೆ ಮಾತು ಕೊಟ್ಟಿದ್ದೀವಿ ಅವ್ರಿಗೆ, ಅವ್ರು ಅಲೆನೇ ಬಂದು ಹೋಗಿದ್ದಾರೆ ಅಂತ ಹೇಳಿ ಹೇಳಿದ್ರು ಕೇಳಲಿಲ್ಲ. ಬಂದರು ತಿರ್ಗಾ ಆ ಹುಡುಗಿನ ಕರಿ, ಆ ಹುಡುಗಿ ಬಾಯಾಗ ಏನು ಬರುತ್ತೆ, ನಾನು ಆ ಹುಡುಗಿನ ಇಷ್ಟಪಡ್ತಾ ಇದ್ದೀನಿ ಅಂದ. ಅದಕ್ಕೆ ಅವಳನ್ನ ಕರೆದು ಅವಳು ಮಕ್ಕೊಡ್ದಂಗೆ ಹೇಳವಳೆ. ಹ್ಞೂ ನನಗೆ ಮದುವೆ ಇಷ್ಟ ಇಲ್ಲ, ನಿನ್ನ ನೀನು ಇಷ್ಟಪಟ್ಟಿದ್ರೆ ನನಗೆ ಇಷ್ಟ ಆಗಬೇಕಲ್ಲ, ನೀನು ಇಷ್ಟಪಟ್ಟಂತೆ ನಾ ಇರೋಕ್ಕಾಗಲ್ಲ. ನೀನು ಎಲ್ಲರನ್ನೂ ಇಷ್ಟಪಡ್ತೀಯಪ್ಪ, ಎಲ್ಲರನ್ನೂ ನೋಡಿ ಎಲ್ಲರನ್ನೂ ಇಷ್ಟಪಡ್ತೀಯ, ಎಲ್ಲರನ್ನೂ ಮದುವೆ ಆಗೋಕ್ಕಾಗುತ್ತಾ? ಆಗೋಕ್ಕಾಗಲ್ಲ. ನನಗೆ ನನಗೆ ನಿನ್ಗೆ ಇಷ್ಟ ಇಲ್ಲ, ನಾನು ನಿನಗೆ ಇಷ್ಟ ಆದರೆ ನಾನೇನು ಮಾಡೋಕ್ಕಾಗಲ್ಲ. ಹ್ಞೂ ನನ್ನ ನೀನು ಕೇಳಬೇಡ, ನನಗೆ ಈ ಮದುವೆ ಇಷ್ಟ ಇಲ್ಲ, ನಾನು ನಾಳೆ ಹುಡುಗನ ಇಷ್ಟಪಡ್ತಾ ಇದ್ದೀನಿ ಅಂತೇಳಿ ಹೇಳ್ಬಿಟ್ಲು. ಅದಕ್ಕೆ ಸಿಟ್ಟು ಬಂತಲ್ಲ, ಅದಕ್ಕೆ ಕಿಡ್ನಾಪ್ ಮಾಡಿದ್ದಾನೆ. ಹ್ಞೂ ಕಿಡ್ನಾಪ್ ಮಾಡಿಬಿಟ್ಟು ಈ ರೀತಿ ಎಲ್ಲ ಟಾರ್ಚರ್ ಕೊಡ್ತಾ ಇದ್ದಾನೆ. ಹ್ಞೂ ಎಲ್ಲಾದ್ರೂ ಬಿಡ್ತಾ ಇಲ್ಲ ಸರ್. ಹಂಗೆ ಪಾಪ ಹುಡುಗಿ ಎಲ್ಲ ದೇವಸ್ಥಾನಕ್ಕೆ ಹೋಗಲಿ, ಹಂಗೆ ಟಾರ್ಚರ್ ಕೊಡೋದು, ಹಂಗೆ ಮಾತಾಡೋದು, ಹಿಂಗೆಲ್ಲ ಮಾಡ್ತಾ ಇದ್ದಾನೆ. ಇಂಥವ್ರಿಗೆಲ್ಲ ಸರಿಯಾದ ಶಿಕ್ಷೆ ಆಗಲೇಬೇಕು ಸರ್, ಸರಿಯಾದ ಶಿಕ್ಷೆ ಕೊಡ್ರಿ. ಇಂಥ ನನ್ನ ಮಕ್ಕಳಿಗೆಲ್ಲ ಏನು ಏನು ಮಾಡಿದರೂ ಸಾಲದು.
ನನ್ನ ಕೈ ಸಿಗಾಕೋಗ್ಬೇಕು ಆವಾಗೈತೆ ಬಿಡ್ರಿ ಅಕ್ಕ, ನಾವೇ ನೀವೇನು ತಲೆ ಕೆಡಿಸ್ಕೋಬೇಡಿ, ಅಂಥವ್ರಿಗೆಲ್ಲ ನಾವಿದ್ದೀವಿ. ಹೆಂಗೆ ಬುದ್ಧಿ ಕಲಿಸ್ಬೇಕಂತ ಈಗ ವರ್ಷಿತಾ ಮೇಡಮ್ ಕಡೆಯಿಂದ ಅಂತಂದರೆ ಇನ್ನೂ ತುಂಬ ಇದನ್ನು ನಾವು ಕ್ರಿಟಿಕಲಾಗಿ ತಗೊಳ್ತೀವಿ. ಹ್ಞೂ ತುಂಬ ಹಾರ್ಡ್ ವರ್ಕ್ ಮಾಡಿ ಅವನಿಗೆ ಅದೇನು ಮಾಡಬೇಕು ಅದನ್ನು ಮಾಡ್ತೀವಿ ವರ್ಷಿತಾ ಮೇಡಮ್ ಕಡೆಯಿಂದ. ವರ್ಷಿತಾ ಮೇಡಮ್ ಹೇಳಿವ್ರೆ ಅಂತಂದರೆ ಇನ್ನೂ ಅದು ರಾಂಗ್ ಇನ್ನೂ ಜಾಸ್ತಿನೇ ಆಗುತ್ತೆ. ಹ್ಞೂ ಅದಿನ್ನೂ ಏನೇನಾಗಿ ಏನೇನಾಗುತ್ತೋ ಗೊತ್ತಿಲ್ಲ. ವರ್ಷಿತಾ ಮೇಡಮ್ ಕಡೆಯಿಂದ ಅಲ್ಲ, ಇನ್ನೂ ನಾವು ಜಾಸ್ತಿ ಕೇರ್ ಮಾಡ್ತೀವಿ ಬಿಡಿ. ನನ್ನ ಮಗನಿಗೆ ಏನು ಮಾಡಬೇಕು ಅದನ್ನು ಮಾಡಿ ಮಾಡಿ ತೋರಿಸ್ತೀವಿ. ಹ್ಞೂ ಮೇಡಮರು ಹೇಳಿದ್ದಾರೆ ಅಂತಂದರೆ ಮುಗೀತು. ನಮ್ಮ ಮೇಡಮರು ಮತ್ತೆ ಯಾವುದೇ ಕಾರಣಕ್ಕೂ ಮೀರಲ್ಲ. ಮೇಡಮರು ನಮಗೆ ಇಷ್ಟೊಂದೆಲ್ಲ ಹೇಳಿದ್ದಾರೆ ಅಂತಂದ್ರೆ ನಾವು ಇನ್ನೇನು ಮಾಡಿ ತೋರಿಸ್ತೀವಿ ನೋಡ್ತಾ ಇರಲಿ ಬೇಕಾದರೆ. ಹ್ಞೂ ಮೇಡಮರು ಹೇಳೋರಲ್ಲ ಅಷ್ಟೇ ಸಾಕು, ಇನ್ನು ನಾವು ಮುಂದ್ಲು ನೋಡ್ಕೊಂತೀವಿ ಬಿಡ್ರಿ ಅಕ್ಕ. ಮೇಡಮರೇ ಬಿಡು, ನೀವೇನು ತಲೆ ಕೆಡಿಸ್ಕೊಬೇಡಿ. ಡ್ಯೂಟಿ ರಜಾ ಮಾಡಿದ್ದೀರಾ, ನಿಮಗೂ ಪಾಪ ಡ್ಯೂಟಿ ಮಾಡಿ ಬೇಜಾರಾಗಿತ್ತು, ಟ್ರೈನಿಂಗ್ ಬೇರೆ ಹೋಗಿದ್ರಿ ಅನಿಸುತ್ತೆ, ಅದಕ್ಕೇ. ಹ್ಞೂ ಸರಿ ಆಯಿತು, ನೀವೇನು ತಲೆ ಕೆಡಿಸ್ಕೊಬೇಡಿ, ಆರಾಮಾಗಿರಿ ಮೇಡಮರೇ. ಹ್ಞೂ ನಾವೆಲ್ಲ ನೋಡ್ಕೊತೀವಿ
ನಾಳೆಯಿಂದ ಬರ್ತೀನಿ ಬಿಡಿ ಸರ್, ಡ್ಯೂಟಿಗೆ ಜಾಯಿನ್ ಆಗ್ತೀನಿ, ನಾಳೆಯಿಂದ ಬರ್ತೀನಿ. ನನ್ನ ಮಕ್ಕಳಿಗೆ ಅಲ್ಲ ನೋಡಿ ಸರ್, ಇಷ್ಟೊಂದೆಲ್ಲ ಕಾನೂನೆಲ್ಲ ಇದ್ದರು, ಇಷ್ಟೊಂದೆಲ್ಲ ಇದೆಲ್ಲ ಇದ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಇಂಥವ್ರಿಗೆಲ್ಲನ ಇದ್ರ ಸರಿಯಾಗಿ ಶಿಕ್ಷೆ ಆಗಬೇಕು ಸರ್. ಬೇಲ್ ಮೇಲೆ ಇಂಥವ್ರಿಗೆಲ್ಲ ಬೇಲ್ ಸಿಗಬಾರ್ದು, ಬೇಲ್ ಬೇಲ್ ಮೇಲೆ ರಿಸಿ ರಿಲೀಸ್ ಮಾಡಬಾರ್ದು. ಇಂಥವ್ರಿಗೆಲ್ಲ ನಾವು ಏನು ಮಾಡ್ಬೇಕು ಅದು ಮಾಡಿದ್ರೆ ಸರ್ ಸರಿ ಹೋಗೋದು. ಇಲ್ಲ ಸುಮ್ಮನೆ ಅತ್ಲಾಗೆ ಅವ್ರಿಗೆ ಬೇಲ್ ಕೊಟ್ಬಿಡ್ತಾರೆ, ಆಚೆ ಬಿಡ್ರಿ ಅಂತ ಹೇಳ್ಬಿಡ್ತಾರೆ. ಹ್ಞೂ ಬೇಲ್ ಸಿಗಬಾರ್ದು ಇಂಥವ್ರಿಗೆಲ್ಲ. ಬೇಲ್ ಸಿಗ್ದಲೇ ಏನು ಎಫ್ I R ಹಾಕಿ ಒಳಗಡೆ ಹಾಕಿ ಜೀವಾವಧಿ ಶಿಕ್ಷೆ ಕೊಡ್ಬೇಕಿಂತ ನನ್ನ ಮಕ್ಳಿಗೆಲ್ಲನ. ಹ್ಞೂ ಹೊರಗೇನೆ ಬರಬಾರ್ದು ಸರ್, ಇಂಥ ನನ್ನ ಮಕ್ಕಳೆಲ್ಲ ಒಳಗೆ ಕೊಳ್ತು ಸಾಯ್ಬೇಕು ಇಂಥ ನನ್ನ ಮಕ್ಕಳೆಲ್ಲನ. ಥೂ.
ಬಿಡಿ ಮೇಡಮ್, ಹೇಳಿದಿರಲ್ಲ ಸಾಹೇಬ್ರಿಗೆ, ನೀವು ಸಾಹೇಬ್ರು ನೋಡ್ಕೊಂತಾರೆ ಬಿಡಿ. ಹ್ಞೂ ಅದೇನಿದ್ರು ನೀನು ನೋಡು, ಅವ್ನಿಗೇನೋ ಗ್ರಾಚಾರ, ಅವ್ನು ಬಂದು ಇಲ್ಲಿ ಸಿಕ್ಕಾಕೊಳ್ಳಿ, ಅವಾಗಿರೋದು ಬಿಡಿ ಮೇಡಮ್. ಅವ್ನಿಗೆ ಏನು ಮಾಡ್ಬೇಕು ಅದನ್ನ ಮಾಡ್ತಾರೆ ಸಾಹೇಬ್ರು.
ಬಂದ್ರು ಕಣೆ ವರ್ಷಿತಮ್ಮ, ಬಂದರು ಬಂದರು.
ಯಾಕೋ ನಮ್ಮ ಮಾಮಗಳು ಇದ್ದಾರಲ್ಲ ಇಲ್ಲಿ, ಯಾಕೋ ನಮ್ಮ ಮಾವರು ಬಂದವ್ರೆ. ಹಾಂ ಯಾಕೋ ಬಂದವರೆಲ್ಲ ಇವರೆಲ್ಲ ಇದ್ದಾರೆ, ಯಾಕೋ ಏನೋ ಮಾತಾಡ್ತಾ ಇದ್ದಾರೆ, ಯಾಕೋ ಪೊಲೀಸ್ನವ್ರು ಬಂದವ್ರೆ ಕಣೆ. ಅದೃಷ್ಟ.
ಏ ಯಾಕೋ ಏನೋ ನಡಿ, ಏನೋ ಗಲಾಟೆ ಏನೋ ಯಾರ್ದೋ, ಯಾಕೆ ಏನು ಯಾರು ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗಬೇಕಾಗೈತಿ ಇವಾಗ? ಸೀದಾ ಹೋಗಿ ನಮ್ಮಪ್ಪ ನಮ್ಮಮ್ಮನ ಹತ್ರ ಮಾತಾಡ್ಬಿಟ್ರೆ ಅಷ್ಟೇ ಸಾಕು. ಹ್ಞೂ ಇನ್ನೇನು ಮಾತಾಡೋ ಅಂತ ಇದ್ದೇನೈತೆ, ಸೀದಾ ಹೋಗ್ಬಿಡೋಣ ನಡಿ. ಹ್ಞೂ ಮನೆ ಹತ್ರ ಹೊಡೆದ್ಬಿಡು.
ಬೈಕ್ ಚೆನ್ನಾಗೈತಲ್ಲ, ನಾನು ಅವಾಗ ತುಂಬ ಇಷ್ಟಪಟ್ಟು ತಗೊಂಡಿದ್ದೆ. ನಾನು ಇಷ್ಟಪಟ್ಟಿರೋ ಹುಡುಗಿನ ಈ ರೀತಿ ಬೈಕಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ಬೇಕಂತ ನಾನು ತುಂಬ ಆಸೆಪಟ್ಟು ತಗೊಂಡಿದ್ದು. ಹ್ಞೂ ತುಂಬ ಆಸೆಪಟ್ಟು ತಗೊಂಡಿದ್ದು ನಾನು. ಹೇಗಿದೆ ಹೇಗಿದೆ ಈ ಬೈಕಲ್ಲಿ ಬಂದಿರೋದಕ್ಕೆ ನಿನ್ಗೆ ಹೇಗೆ ಅನ್ನಿಸ್ತಾ ಐತೆ?
ನನಗಂತೂ ತುಂಬ ಖುಷಿ ಆಗ್ತೈತಿ ಬೈಕಲ್ಲಿ ಬಂದಿದ್ದಕ್ಕೆ, ಒಂಥರ ಸಂತೋಷ ಖುಷಿ. ನನಗೇನೋ ಭಾಳ ಇಷ್ಟ ಆಯಿತು. ಹ್ಞೂ ಚೆನ್ನಾಗಿ ಇಷ್ಟ ಆಯ್ತಪ್ಪ, ಒಳ್ಳೆ ಚೆನ್ನಾಗೈತೆ, ಭಾಳ ಇಷ್ಟ ಆಯಿತು ನನಗಂತೂ ಈ ಬೈಕು. ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಹ್ಞೂ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು, ಚೆನ್ನಾಗಿರೋ ಬೈಕ್ ತೊಗೊಂಡಿದ್ಯಾ.
ಅದಕ್ಕೆ ಮತ್ತೆ ಹುಡುಗಿರು ಈ ರೀತಿ ಬೈಕ್ ಇಷ್ಟಪಡ್ತಾರೆ ಅಂತಲೇ ನಾನು ಈ ರೀತಿ ತಗೊಂಡಿದ್ದು. ಯಾಕೆ ನಮ್ಮ ಮಾಮಣ್ಗಳು ಇದ್ದಾರಪ್ಪ, ಇಲ್ಲಿಂದ ನಾ ಬೇಗ ಹೋಗ್ಬಿಡೋಣ. ಹ್ಞೂ ಯಾಕೆ ಬೇಕು ಯಾಕೆ ಬಂದವರು ಏನೋ ನಮ್ಮ ಮಾವಂದಿರೋ. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಹೊಸ ಸಾಂಗಲ್ಲ, ನನಗೇನೋ ತುಂಬ ಇಷ್ಟ. ಹ್ಞೂ ಹೊಸ ಸಾಂಗು ರಿಲೀಸ್ ಆಗೈತಂತಲ್ವೇ? ಹ್ಞೂ ನಿನಗೆ ತುಂಬ ಇಷ್ಟ ಅಂತ ಅಲ್ವಾ?
ಹ್ಞೂ ಚೆನ್ನಾಗಿದೆ ಒಂಥರ ಕೇಳೋಕ್ಕೆ. ಇದ್ರೆ ನೆಮ್ಮದಿಯಾಗಿರ್ಬೇಕು, ನಿಂಥರ ಹುಡುಗಿ ಇರ್ಬೇಕು, ನಿನ್ನಂಥ ಹುಡುಗಿ ಸಿಗ್ಬೇಕು, ಇದ್ರೆ ನೆಮ್ಮದಿಯಾಗಿರ್ಬೇಕು.
ಯಪ್ಪ ನಡಿ, ಬೇಗ ಹೋಗ ನಡಿ. ನೋಡಿ ಸರ್, ಇವನೇನೆ. ಹ್ಞೂ ಇವನೇ ಇವಾಗ ಹುಡುಗಿನ ಕರ್ಕೊಂಡು ಹೋಗ್ತಾ ಇದ್ದಾನಲ್ಲ ಗಾಡಿಯಲ್ಲಿ ಕುಂದ್ರಿಸ್ಕೊಂಡು, ಇವನೇನೆ. ಹ್ಞೂ ಇದೇ ಹುಡುಗ, ಇದೇ ಹುಡುಗಿ. ಆ ಹುಡುಗಿನ ತುಂಬ ಟಾರ್ಚರ್ ಕೊಟ್ಬಿಟ್ಟು ಕರ್ಕೊಂಡೋಗಿ ಕೂಡ ಹಾಕ್ಬಿಟ್ಟಿದ್ದಾನೆ. ಆ ಹುಡುಗಿ ಉಪಾಯ ಮಾಡಿಕೊಂಡು ಈ ಹೊರಗಡೆ ಬಂದಿರೋದು ಸರ್. ಹ್ಞೂ ಇವಾಗ ಹೋಗಿದ ತಕ್ಷಣ ನಾವು ಹಿಂದೆನೇ ಹೋಗ್ಬಿಟ್ಟು ಮಾತಾಡಿ ಅದೇನು ಮಾತಾಡ್ತಾರೆ ಕೇಳಿಸ್ಕೊಂಡು ಅವ್ನಿಗೆ ಅರೆಸ್ಟ್ ಮಾಡಿಬಿಡ್ಬೇಕು ಸರ್.
ಸರಿ ಆಯ್ತು ಮೇಡಮ್, ಬನ್ನಿ ಹೋಗೋಣ.
ಹೋಗ್ಲಿ ಇರಿ ಸರ್, ಅವ್ರ ಮನೆ ಹತ್ರ ಹೋಗ್ಲಿ, ಒಳಗೆ ಹೋಗ್ಲಿ ಅವನು. ಹ್ಞೂ ಮತ್ತೆ ತಪ್ಪಿಸ್ಕೊಂಡು ಓಡೋಗ್ಬಿಡ್ತಾನೆ ಎಲ್ಲಿಗಾದ್ರೂ. ಒಳಗಿದ್ರೆ ರೆಡ್ ಹ್ಯಾಂಡ ಸಿಗೆ ಬಿದ್ದುಬಿಡ್ತಾನೆ. ಹ್ಞೂ ಒಳಗಡೆನೇ ಹೋಗ್ಲಿ ತಡೀರಿ ಸರ್. ಅವ್ನು ಏನು ಮಾತಾಡ್ತಾನೆ, ಅವ್ನ ಬಾಯಲ್ಲೆಲ್ಲ ಏನು ಮಾತುಗಳು ಬರುತ್ತೆ ಅದನ್ನೆಲ್ಲ ಕೇಳಿಸ್ಕೊಂಡು ಆಮೇಲೆ ನಾವು ಅವನ್ನ ಅರೆಸ್ಟ್ ಮಾಡಬೇಕು ಸರ್, ಅವನ ಬಾಯಲ್ಲೆಲ್ಲ ಏನು ಮಾತುಗಳು ಬರುತ್ತೆ ಅಂತ.
ಯಾಕಂದ್ರೆ ನಮ್ಮ ಮಾಮಣ್ಗಳು ಈ ಕಡೆನೇ ನೋಡ್ತಾ ಇದ್ದಾರೆ. ಹ್ಞೂ ನೀನು ಹೆಲ್ಮೆಟ್ ಹಾಕಿಲ್ಲ ಅಂತಲ್ಲನ, ಹೆಂಗೋ ಒಂದಿಷ್ಟು ಹಿಡಿದ್ಬಿಟ್ರೆ ಒಂದಿಷ್ಟು ಏನಾದರೂ ಟಿಪ್ಸ್ ಏನಾದರೂ ಸಿಗುತ್ತೆ ಅಂತ. ಬಾ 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 ಬಾ, ನಮ್ಮ ಮಾಮಗಳು ಯಾಕೋ ಈ ಕಡೆನೇ ನೋಡ್ತಾ ಇದ್ದಾರೆ, ಬೇಗ ಹೋಗ್ಬಿಡೋಣ, ಬಾ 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 ಬಾ.
ಬೇಗ ನಡಿ, ಮತ್ತೆ ಮನೆ ಹತ್ರ ಹೋಗ್ಬಿಡೋಣ, ಯಾಕೆ ಸುಮ್ಮನೆ. ಹೋಗ್ರಿ ಸರ್, ಬಂದರು. ಹ್ಞೂ ಈಗ ಈ ನನ್ನ ಮಗನೇ ನೋಡಿ ಇವಾಗ ಬೈಕ್ನಾಗೆ ಕೊಂಡ್ರಸ್ಕೊಂಡು ಕರ್ಕೊಂಬಂದ ಇವನೇನೆ. ಹ್ಞೂ ಹೋಗ್ರಿ ಸ, ಮನೆ ತಕ್ಕ ಹೋಗ್ರಿ.
ಏ, ಆಯ್ತು ಬನ್ನಿ ಮೇಡಮ್ ಹೋಗೋಣ.
ಸ್ಮಾರ್ಟ್ ಇಲ್ಲೇ ಇರು ನೀನು, ಸುಮ್ಮನೆ ಯಾಕೆ ಜಾಸ್ತಿ ಜನ ಬೇಡ ಅಲ್ಲೇ, ಹೊರಗಡೆ ಇರ್ರಿ. ಹ್ಞೂ ಗುಂಡಾನು ಅವರೆಲ್ಲ ಅಲ್ಲಿದ್ದಾರೆ, ನೀವು ಅಲ್ಲೇ ನಿಂತ್ಕೊಂಡಿರ್ರಿ, ನೋಡೋಣ ಏನಾಗುತ್ತೆ ಅಂತೇಳಿ ಏನು ಮಾತಾಡ್ತಾನೆ ಎಲ್ಲ ಕೇಳಿ ಆಮೇಲೆ ನಾನು ಮಾತಾಡ್ತೀನಿ. ಸರಿ ಆಯ್ತು ಹೇಳಿ.
ಎಂತೆಂಥವ್ರು ಇರ್ತಾರೆ ಮೇಡಮ್ ನಿಜವಾಗ್ಲೂ. ಯಪ್ಪ, ಬೆಳಗ್ಗೆ ಆಗ್ತಿದ್ದಂಗೆ ಯಾವ್ಯಾವ ಥರ ಕೇಸ್ಗಳು ನೋಡ್ತೀವಿ ಅಂತ ಅನಿಸುತ್ತೆ.
ಹಾಗೆ ಸರ್, ಸ್ವಲ್ಪನೂ ಭಯ ಇಲ್ಲ. ಹ್ಞೂ ಬೆಳಗ್ಗೆ ಆಗ್ತಿದಂಗೆ ಸಾಯಂಕಾಲ ಆಗ್ತಿದಂಗೆ ಟಿ ವಿಲಿ ಎಲ್ಲದರಲ್ಲೂ ಇದೆ. ನಾನು ಎಲ್ಲಿ ನೋಡಿದ್ರು ಬರೀ ಇದೇ ಕೇಸ್ಗಳೇ ಸರ್. ಜನಗಳಿಗೆ ಸ್ವಲ್ಪನೂ ಭಯ ಇಲ್ಲ ಸರ್ ಇವಾಗಿನ ಜನಗಳಿಗೆ. ಇಷ್ಟೊಂದೆಲ್ಲನ ಪೊಲೀಸು, ಇಷ್ಟೊಂದೆಲ್ಲ ಭಯ, ಇಷ್ಟೊಂದೆಲ್ಲ ಇದ್ರೂ ಸ್ವಲ್ಪನೂ ಭಯ ಇಲ್ಲ ಸರ್. ಹ್ಞೂ ಇಷ್ಟೊಂದೆಲ್ಲ ರಕ್ಷಣೆಗೆ ಪೊಲೀಸ್ನವರೆಲ್ಲ, ಎಷ್ಟು ಜನ ಪೊಲೀಸ್ ಎಲ್ಲ ಇದ್ರೂ ಸ್ವಲ್ಪನೂ ಭಯ ಇಲ್ಲ ಇವಾಗಿನವ್ರಿಗೆ ಜನಗಳಿಗೆ. ನನ್ನ ಮಗನೇ ಸರಿಯಾ ಸಿಕ್ಕಂತೆ ಹೋಗು ಲೋಪರ್. ಹಾಂ ಹೋಗ ಹೋಗ ಹ್ಞೂ ಹುರ್ಕ ನಾ ಬೈಕ್ನ ಕೊಂಡ್ರೆ ನೆಕ್ಕೊಂಡು ಹೋಗ್ತಾನೆ, ನೆಕ್ಕೊಂಡು. ಹ್ಞೂ ಪೊಲೀ ಹೆಂಗೆ ವರ್ಷಿ ತಮ್ಮಿರೋದಕ್ಕೆ ಪೊಲೀಸ್ ನಮ್ಮ ಜಾಲದ ಕರ್ಸ್ಬಿಡ್ತು. ಅರ್ಶಿ ಹೆಂಗ ಆತ ಇದು ಮಾಡ್ಬಿಡ್ತತ್ತ ವರ್ಷಿ ತಮ್ಮಿರೋದಕ್ಕೆ ಆಟೋ ವಾಸಿ. ಅಜ್ಜಿ ಬಂದ್ರೇನ ಅಜ್ಜಿ ಪೊಲೀಸ್ನವರು? ಹ್ಞೂ ಪುಣ್ಯಮ್ಮ ಬಂದರು, ಪೊಲೀಸ್ನವರು ಬಂದರು, ಅವರು ಬಂದ್ರು. ಇವಾಗ ಹೋಗ್ಯವ್ರಿ, ಅವಳ ಮನೆಗೆ ಕರ್ಕೊಂಡು ಹೋದ್ಲು ಅದೃಷ್ಟಮ್ಮ, ಅದಕ್ಕೆ ಹೋಗಿದ್ದಾರೆ. ಹ್ಞೂ ಹೋಗ್ಬಿಟ್ಟು ಅದೇನೋ ಮಾತಾಡ್ತಾರೆ. ಮಾತಾಡಿದ್ಮೇಲೆ ನನ್ನ ಮಗು ಗೈದವ್ ನೋಡು, ಅವ್ನಿಗೆ ಇವಾಗ ನನ್ನ ಮದುವೆ ಮಾಡಿಬಿಡ್ತಾರೆ ಎಂಬುದು ಖುಷಿಯಾಗ್ಬಿಟ್ಟೈತಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ಗೊತ್ತಾಗೋದು. ಹ್ಞೂ ನನ್ನ ಮಗ ಬೆಳೆ ಸಾಕಾದಂಗೆ ಆಗ್ಬಿಡುತ್ತೆ, ಕರೆಂಟ್ ಸಾಕೋದಂಗೆ ಆಗುತ್ತೆ. ಹ್ಞೂ ನೋಡು ಅಲ್ಲ ನೋಡಮ್ಮ ಎಂಥ ಕೆಲಸ ಮಾಡ್ಯಾನ. ಅದಕ್ಕೆ ನೋಡಮ್ಮ ಅದೃಷ್ಟಮ್ಮ ಬಿಡು ಹಾಕ್ತೀನಿ ಚೆನ್ನಾಗಿರ್ತೀನಿ ಅಂತೇಳಿ ಒಳ್ಳೆ ಮಾತನ್ನ ಮಾತಾಡ್ಕೊಂಡೇನೆ ಕರ್ಕೊ ಬತ್ತೈತಿ. ಹ್ಞೂ ಹಿಂಗೆ ಬರ್ಬೇಕಂದ್ರೆ ನೋಡು ತಲೆ ಇರಬೇಕು. ಹ್ಞೂ ಸುಮ್ಮನೆ ಇಲ್ಲ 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 ಅಂತಂದರೆ ಆಗಲ್ಲ. ಹ್ಞೂ ಅದಕ್ಕೆ ಮತ್ತೆ ಒಳ್ಳೆ ಮಾತಲ್ಲಿ ಮಾತಾಡ್ಕೊಂಡು ಈ ರೀತಿ ತಗೊಂಬಂತ ನಮ್ಮ ಮಕ್ಳಿಗೆಲ್ಲ ಹಿಂಗೆ ಬೆಂಡೆತ್ತಿಸ್ಬೇಕು ಇವಾಗ ನೋಡು. ಅವನ್ನೇನ ಇವಾಗ ಸಿಗೆ ಬೀಳ್ತಾನೆ, ಅವ್ನಿಗೇನು ಬೇಲೆ ಸಿಗಲ್ಲ, ಹಂಗೆ ಜೀವಾವಧಿ ಶಿಕ್ಷೆ ಹಾಕ್ತಾರಂತೆ. ಹಂಗಂತೀವಿ ಯಾರೆಲ್ಲರಿಗೂ ಸುಮ್ಮನೆ ಬೇಲ್ ಮೂಲಕ ಹೊರಗೆ ಬೋಗ್ತಾರೆ. ಹ್ಞೂ ಎಂಥವ್ರಿಗೆ ಆಗಲಿ ಇವಾಗ ಇಷ್ಟೊಂದೆಲ್ಲ ಕಾನೂನು, ಇಷ್ಟೊಂದೆಲ್ಲ ಪೊಲೀಸ್ ಎಲ್ಲ ಇದ್ರೂ ಇಂಥ ಕೆಲಸಗಳು ಬರೀ ಜಾಸ್ತಿನೇ ಆಗ್ತಾಯಿದ್ದಾವೆ. ಹ್ಞೂ ದಿನ ಪ್ರಪಂಚದಾಗೆ ಬರೀ ಈ ಥರದವೇ ಜಾಸ್ತಿ. ಹ್ಞೂ ಬರೀ ಮೋಸ ವಂಚನೆ, ಮೋಸ ಮಾಡೋರೇ ಜಾಸ್ತಿ, ಕಳ್ತನ ಮಾಡೋರು, ಮೋಸ ಮಾಡೋರು, ಈ ರೀತಿ ಮಾಡೋರೇ ಜಾಸ್ತಿ. ಥೂ ಎಂತೆಂಥ ಜನ ಇರ್ತಾರೋ ಅಂತ ಅನಿಸುತ್ತೆ. ಹ್ಞೂ ಸ್ವಲ್ಪನೂ ಭಯ ಇಲ್ಲ ಕಣಜಿ ಇವಾಗ್ನವ್ರಿಗೆ. ಈಗ ಪೊಲೀಸ್ನವ್ರು ಬಂದಾರಲ್ಲ, ನನ್ನ ಮಗು ಐದಾವೇಳು ಸರಿಯಾಗಿ ರಾಚಾರ್ ಹೆಂಗ ಅದೃಷ್ಟ ಚೆನ್ನಾಗಿದ್ದಾಳೆ, ಉಪಾಯ ಮಾಡಿ ಬಂದವಳತ್ತ. ಹ್ಞೂ ಹೆಂಗೋ ಬಿಡತ್ಲಾಗಿ ಬಂದ್ಲಲ್ಲ ಅಷ್ಟೇ ಸಾಕು. ಪೊಲೀಸ್ನವರು ಬಂದವ್ರೆ, ಅವರು ಬಂದರು. ಇನ್ನು ಒಳಗೆ ಹೋದ್ಮೇಲೆ ನನ್ನ ಮಗುಗೆ ಸಾಕು ಕಾದೈತಿ. ಹ್ಞೂ ನೋಡು ಹೆಂಗೆ ಮುಂದೆ ಐತೆ ಅಂತೇಳಿ ನೋಡ್ತಾ ಇರಿ. ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.